omshanti. ಇವತ್ತು ನಾವು ಸಾತ್ವಿಕ ಭೋಜನದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಮನೆಗೆ ಬರುವಂತಹ ಎರಡನೇ ಎನರ್ಜಿ ಯಾವುದಂದ್ರೆ ಸಾತ್ವಿಕ ಭೋಜನ. You are what you eat. ನಮ್ಮ ಮನಸ್ಸು ಯಾವ ರೀತಿ ಅಂದ್ರೆ ನಾವೇನು ಊಟ ಮಾಡ್ತೀವಿ ಅದು ನಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನ ಬೀರುತ್ತೆ. ನಾವಿದನ್ನು ಕೇಳಿದೇವಿ, ಒಪ್ಕೋತೀವಿ ಕೂಡ, ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀವಿ. ಆದ್ರೆ ಇವತ್ ನಾವು ಚೆಕ್ ಮಾಡ್ಕೊಳ್ಳೋಣ, ನಾವು ಈ ಮಾತನ್ನ ಇಡೀ ದಿನ ಒಳ್ಳೆ ರೀತಿಯಿಂದ ಯೂಸ್ ಮಾಡ್ಕೋತಾ ಇದೀವ? ಯಾವ ರೀತಿ ಅನ್ನ ಇದೆ ಆ ರೀತಿ ಮನಸ್ಸು. ನಾವೇನು ಊಟ ಮಾಡ್ತೀವಿ ಅದ್ರ ವೈಬ್ರೇಷನ್ ಸೀದಾ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾವತ್ತಾದ್ರೂ ಊಟದ ಎಮೋಷನಲ್ ಲೆವೆಲ್ ಅನ್ನ ಚೆಕ್ ಮಾಡಿದೀರಾ? ನಾವು ಊಟವನ್ನ ಈ ರೀತಿ ಚೆಕ್ ಮಾಡ್ತೀವಿ, ಇದ್ರಲ್ಲಿ ಎಷ್ಟು ಪ್ರೋಟೀನ್ಸ್ ಇದೆ, ಇದೆಷ್ಟು ಹೆಲ್ದಿ ಆಗಿದೆ ಅನ್ನೋದನ್ನ ನಾವು ಚೆಕ್ ಮಾಡ್ತೀವಿ. ಆದ್ರೆ ಊಟದ ಎಮೋಷನಲ್ ಲೆವೆಲ್ ಅಂದ್ರೆ ಯಾವ ಮನಸ್ಸಿನ ಸ್ಥಿತಿಯನ್ನೇ ಇಟ್ಕೊಂಡು ಆ ಅಡುಗೆಯನ್ನ ಮಾಡಿದ್ದಾರೆ ಅನ್ನೋದನ್ನ ನಾವು ಯಾವತ್ತೂ ಕೂಡ ಚೆಕ್ ಮಾಡುವುದಿಲ್ಲ. ಹಾಗಿದ್ರೆ ನಾವು ಪ್ರಸಾದಕ್ಕೆ ಯಾಕೆ ಅಮೂಲ್ಯವಾದ ಸ್ಥಾನವನ್ನ ಕೊಟ್ಟಿದ್ದೇವಂದ್ರೆ, ಪ್ರಸಾದ ಅಂದ್ರೆ ಯಾವುದು ಧಾರ್ಮಿಕ ಜಾಗದಲ್ಲಿ ಸಿಗುತ್ತೆ ಅದಕ್ಕೆ ಪ್ರಸಾದ ಅನ್ನೋದಿಲ್ಲ. ಯಾವುದನ್ನ ಧಾರ್ಮಿಕ ಸ್ಥಿತಿಯಲ್ಲಿ ಮನಸ್ಸಿನ ಸ್ಥಿತಿಯಲ್ಲಿ ಇಟ್ಕೊಂಡು ಮಾಡಿರ್ತಾರೆ ಅದಕ್ಕೆ ನಾವೇನಂತೀವಿ, ಪ್ರಸಾದ ಅಂತೀವಿ. ಅದು ಹೈ ಫ್ರೀಕ್ವೆನ್ಸಿ ಇರುತ್ತೆ, ಅದರಲ್ಲಿ ಹೈ ಎನರ್ಜಿ ಇರುತ್ತೆ. ಅದನ್ನು ಊಟ ಮಾಡಿದವರು ಏನನ್ಸುತ್ತೆ, ಮನಸ್ಸಿನ ಸ್ಥಿತಿ ಕೂಡ ಅದು ಪರಿಣಾಮ ಬೀರುತ್ತೆ. ಅದಕ್ಕಾಗಿ ನಾವು ಪ್ರಸಾದಕ್ಕೆ ಅಮೂಲ್ಯವಾದ ಸ್ಥಾನವನ್ನ ಕೊಟ್ಟಿದ್ದೀವಿ. ಹಾಗಿದ್ರೆ ಮೂರು ಪ್ರಕಾರದಿಂದ ನಾವೇನ್ ಮಾಡ್ತೀವಿ, ಊಟವನ್ನ ಮಾಡ್ತೀವಿ. ಅದ್ರಲ್ಲಿ ಮೊದಲೇದು ಖರೀದಿಯನ್ನ ಮಾಡಿ ನಾವು ಊಟವನ್ನ ಮಾಡ್ತೀವಿ. ಎರಡನೇದು ಮನೆಯಲ್ಲಿ ಮಾಡಿದಂತಹ ಅಡುಗೆಯನ್ನ ಊಟ ಮಾಡ್ತೀವಿ. ಮೂರನೇದು ಆಶ್ರಮ, ಮಂದಿರ, ಗುರುದ್ವಾರಗಳಲ್ಲಿ ಮಾಡಿದಂತ ಊಟವನ್ನ ಮಾಡ್ತೀವಿ. ಇದ್ರಲ್ಲಿ ಮೊದಲೇದು ಯಾವ್ದಂದ್ರೆ ಖರೀದಿ ಮಾಡಿ ನಾವೇನ್ ಮಾಡ್ತೀವಿ, ಊಟವನ್ನ ಮಾಡ್ತೀವಿ. ಯಾವಾಗಿಂದ ಇವತ್ತೇನಾಗಿದೆ, ಬಹಳಷ್ಟು ಮನೆಗಳಲ್ಲಿ ನಾವೇ ಅಡುಗೆ ಮಾಡೋದನ್ನ ಬಿಟ್ಬಿಟ್ಟಿದ್ದೇವೆ. ಯಾಕಂದ್ರೆ ನಮ್ಮ ಹತ್ರ ಹಣ ಜಾಸ್ತಿ ಬರ್ತಾ ಇದೆ. ನಾವ್ ವಿಚಾರ ಮಾಡ್ದೇವೆ, ನಮಗಂತೂ ಈಗ ಅಡುಗೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಇವತ್ತಿನ ದಿನ ಏನಾಗ್ಬಿಟ್ಟಿದೆ, ಕಾಮನ್ ಆಗ್ಬಿಟ್ಟಿದೆ. ಹೊರಗಡೆ ಊಟ ಮಾಡ್ಲಿಕ್ಕೆ ಶುರು ಮಾಡಿದೀವಿ. ಯಾವಾಗ ನಾವು ಫುಡ್ ಅನ್ನ ಹಣಕ್ಕಾಗಿ ಪ್ರಿಪೇರ್ ಮಾಡಿದಂತಹ ಫುಡ್ ಅನ್ನ ಊಟ ಮಾಡ್ಲಿಕ್ಕೆ ಶುರು ಮಾಡ್ತೀವಿ, ಆಗ ನಮ್ಮ ಮನಸ್ಸಿನ ಸ್ಥಿತಿ ಏನಾಗುತ್ತೆ, ಚೇಂಜ್ ಆಗ್ತಾ ಇದೆ. ಇಂತಹ ಊಟದಲ್ಲಿ ಬರೀ ಏನಿರುತ್ತೆ ಅಂದ್ರೆ ಪ್ರಾಫಿಟ್ ಇರುತ್ತೆ, ಬೇಕು ಬೇಕು ಅನ್ನೋದೇ ಇರುತ್ತೆ. Money is the vibration of the food. ನಾವೇನ್ ಮಾಡ್ತೀವಿ, ಹೊರಗಡೆ ಅವ್ರೇನ್ ಮಾಡ್ತಾರೆ, ನೀವು ಊಟ ಮಾಡಿ ನಾನ್ ಗಳಿಕೆ ಮಾಡ್ತೀನಿ ಅನ್ನುವ ಮನಸ್ಥಿತಿಯಿಂದ ಅಡಿಗೆ ಮಾಡುತ್ತಾರೆ. ಆ ಅಡಿಗೆನ ನಾವು ಊಟ ಮಾಡೋದ್ರಿಂದ ನಮ್ಮ ಮನಸ್ಸಿನ ಮೇಲೆ ಪರಿವಾರದ ಪ್ರೀತಿ ಎಲ್ಲ ಹಣದ ಫೌಂಡೇಶನ್ ಕ್ರಿಯೇಟ್ ಆಗ್ಲಿಕ್ಕೆ ಶುರುವಾಗಿದೆ. ಬೇಕಾದ್ರೆ ಅದ್ರ ಪ್ರಾಕ್ಟಿಕಲ್ ಆಗಿ ನಾವು ನೋಡ್ತಾ ಇದ್ದೀವಿ. ಇವತ್ತಿನ ಸೊಸೈಟಿಯಲ್ಲಿ ಸಂಬಂಧಕ್ಕಿಂತ ಜಾಸ್ತಿ ಹಣನೇ ಮುಖ್ಯವಾಗಿದೆ. ಒಂದ್ ಸಮಯ ಇತ್ತು ನಾವು ನಮ್ಮ ಪೇರೆಂಟ್ಸ್ಗಾಗಿ ನಮ್ ಪೇರೆಂಟ್ಸ್ ನಮಗಾಗಿ ಅಡುಗೆ ಮಾಡ್ತಿದ್ರು. ಆಗ ಒಬ್ಬ ಸಹೋದರ ಇನ್ನೊಬ್ಬ ಸಹೋದರಿಗೆ ಏನ್ ಬೇಕಾದ್ರೂ ಕೊಡ್ಲಿಕ್ಕೆ ರೆಡಿ ಆಗಿತ್ತು. ನಮ್ಮ ಮನೆ ಆಗ ಬಹಳಷ್ಟು ಚಿಕ್ಕದಿತ್ತು, ನಮ್ಮ ಮನಸ್ಸು ಬಹಳಷ್ಟು ದೊಡ್ಡದಿತ್ತು. ಚಿಕ್ಕ ಮನೆಯಲ್ಲಿ ನಾವ್ ಎಷ್ಟೊಂದು ಸುಂದರವಾಗಿರ್ತಿದ್ವಿ. ಒಬ್ಬ ಸಹೋದರ ಇನ್ನೊಬ್ಬ ಸಹೋದರಿಗೆ ಏನ್ ಬೇಕಾದ್ರೂ ಕೂಡ ಕೊಡ್ತಿದ್ವಿ. ನಾವ್ ಪಕ್ಕದ ಮನೆಯವ್ರಿಗೂ ಏನಾದ್ರೂ ಜಾಗವನ್ನ ಬಿಟ್ ಕೊಡ್ತಿದ್ವಿ, ಅವ್ರ ಮನೇಲಿ ಏನಾದ್ರೂ ಮದುವೆ ಇದ್ರೆ, ಕಾರ್ಯಕ್ರಮ ಇದ್ರೆ ಯೂಸ್ ಮಾಡ್ಕೊಳ್ಳಿ ಅಂತ. ಆದ್ರೆ ಇವತ್ತೇನ್ ಹೇಳ್ತಾರೆ, ಒಬ್ಬ ಅಣ್ಣ ತಮ್ಮ ಸಹೋದರ ಸಹೋದರಿಯರು ಸಹೋದರರು ಕೋರ್ಟ್ ನಲ್ಲಿ ಮೀಟ್ ಆಗೋಣ ಅಂತಾರೆ. ಯಾಕಂದ್ರೆ ಹಣ ಸಂಬಂಧಕ್ಕಿಂತ ಜಾಸ್ತಿ ಆಯ್ತು. ಯಾವಾಗ ನಾವು ಹಣಕ್ಕೆ ಮಾಡಿದಂತ ಅನ್ನವನ್ನ ಜಾಸ್ತಿ ಊಟ ಮಾಡ್ಲಿಕ್ಕೆ ಶುರು ಮಾಡಿದ್ವಿ, ಆಗ ಏನಾಗ್ತಾ ಇದೆ, ಈ ಒಂದು ಮನಸ್ಸಿನ ಸ್ಥಿತಿ ನಮ್ಮ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಯಾಕಂದ್ರೆ ಹಣ ಈಗ ನಂಬರ್ 1 ಪ್ರಿಯಾರಿಟಿ ಆಗಿದೆ. ಹಣಕ್ಕಾಗಿ ಮಾಡಿದಂತಹ ಅಡುಗೆಯಿಂದ ಹಣ ಏನಾಗ್ತಾ ಇದೆ, ನಂಬರ್ 1 ಪ್ರಿಯಾರಿಟಿ ಆಗಿದೆ. ಎರಡನೇದ್ ಯಾವ್ದಂದ್ರೆ ಮನೆಯಲ್ಲಿ ಮಾಡಿದಂತಹ ಅಡುಗೆಯನ್ನ ಊಟ ಮಾಡ್ತೀವಿ. ಇಂತಹ ಅಡುಗೆಯಲ್ಲಿ ಏನಿರುತ್ತಂದ್ರೆ ತಾಯಿಯ ಪ್ರೀತಿ ಇರುತ್ತೆ. ಯಾಕಂದ್ರೆ ತಾಯಿಗೆ ಏನ್ ಗೊತ್ತೇಳಿ, ಕೊಡೋದು ಮಾತ್ರ ಗೊತ್ತು. ತಾಯಿ ಏನ್ ಯೋಚನೆ ಮಾಡ್ತಾಳೆ, ನಾನು ಇದಕ್ಕೆ ಏನ್ ಹಾಕ್ಲಿ, ಅದು ರುಚಿ ಆಗ್ಬೇಕು, ನನ್ನ ಪೇರೆಂಟ್ಸ್ ಅಥವಾ ನನ್ನ ಮಗು ಅಥವಾ ನನ್ನ ಫ್ಯಾಮಿಲಿ ಎಲ್ಲ ಊಟ ಮಾಡ್ಬೇಕು ಅಂತ ತಾಯಿ ಅಡ್ಗೆ ಮಾಡ್ತಾಳೆ. ತಾಯಿಗೆ ಕೊಡೋದ್ ಮಾತ್ರ ಗೊತ್ತು. ಅದಕ್ಕೆ ಅದ್ರಲ್ಲಿ ಏನಿರುತ್ತೆ, ಬಹಳಷ್ಟು ಪ್ರೀತಿ ಇರುತ್ತೆ. ಮೂರನೇದ್ ಯಾವ್ದು, ಮಂದಿರ ಗುರುದ್ವಾರಗಳಲ್ಲಿ ಮಾಡಿದಂತ ಅಡಿಗೆ. ಅದಕ್ಕೆ ಅಲ್ಲಿ ಅಂತ ಅಡಿಗೆ ಇರ್ತಾರಂದ್ರೆ ಯಾರ ನೆನಪಿನಲ್ಲಿ ಮಾಡಿರ್ತೀವಲ್ಲಿ, ಪರಮಾತ್ಮ ನೆನಪಿನಲ್ಲಿ ಮಾಡಿದಂತಹ ಭೋಜನವನ್ನ ನಾವು ಊಟ ಮಾಡ್ತೀವಿ. ಅದನ್ ಬೇಕಾದ್ರೆ ನಾವ್ ಹೆಂಗ್ ತಗೋತೀವಿ ಹೇಳಿ, ಎರಡು ಕೈ ಮುಂದ್ ಮಾಡಿ ಪ್ರಸಾದವನ್ನ ತಗೋತೀವಿ. ಮನೆಯಲ್ಲಿ ಎಲ್ಲರಿಗೂ ಕೂಡ ಹಂಚ್ತೀವಿ, ಪಕ್ಕದ ಮನೆಯವ್ರಿಗೂ ಕೂಡ ಹಂಚ್ತೀವಿ. ನಾವು ಕೊಡ್ತಾ ಇದ್ದಿದ್ದೇನು ಹಲ್ವಾ ಅಥವಾ ಉಂಡೆ ಇರುತ್ತೆ. ಅದಷ್ಟೊಂದು ಯಾಕೆ ಪ್ರೀಸಿಯಸ್ ಆಯ್ತಂದ್ರೆ ಅದ್ರಲ್ಲಿ ಏನಿದೆ, ಶಕ್ತಿ ಇದೆ ಅಲ್ವಾ? ಇದ್ ನಮಗೆಲ್ಲರಿಗೂ ಗೊತ್ತು. ಆದ್ರೆ ಯಾಕೆ ನಾವು ಮನೆಯಲ್ಲಿ ಕೂಡ ಪ್ರಸಾದವನ್ನ ತಯಾರು ಮಾಡ್ಬಾರ್ದು? ಪ್ರಸಾದವನ್ನ ಮನೆಯಲ್ಲಿ ಹೆಂಗ್ ತಯಾರು ಮಾಡೋದು? ಹೆಂಗಂದ್ರೆ ಪರಮಾತ್ಮನ ಸ್ಥಿತಿಯಲ್ಲಿ, ನೆನಪಿನ ಸ್ಥಿತಿಯಲ್ಲಿ ಇಟ್ಕೊಂಡು ಸಾತ್ವಿಕ ವಾತಾವರಣದಲ್ಲಿ ಮಾಡಿದಂತಹ ಅಡುಗೆಯನ್ನಿಗೆ ಏನಂತೀವಿ, ಪ್ರಸಾದ ಅಂತೀವಿ. ಪರಮಾತ್ಮನ ಹಾಡು ಹಚ್ಚಿರ್ಬೇಕು, ಅವ್ರ ನೆನಪು ಮನಸ್ಸಿನಲ್ಲಿ ಇರ್ಬೇಕು. ಒಂದ್ ವೇಳೆ ನಿಮ್ ಮಗುಗೆ ಪರೀಕ್ಷೆ ಏನಾದ್ರೂ ಹೆದರಿಕೆ ಇದ್ರೆ ನೀವು ಮಾಡುವಂತ ಅಡುಗೆಯಲ್ಲಿ ಇಂತಹ ಎನರ್ಜಿಯನ್ನ ಹಾಕಿ. Peaceful soul, powerful soul, pure soul, ಪರಮಾತ್ಮನ ಸರ್ವಶಕ್ತಿಗಳು ಈ ಒಂದು ಅಡುಗೆಯ ಕಣಕಣದಲ್ಲಿದ್ದಾವೆ ಅಂತ ಹೇಳಿ ಅದಕ್ಕೆ ಶಕ್ತಿ ತುಂಬಿ ನಿಮ್ಮ ಮಗುಗೆ ಶುಭ ಸಂಕಲ್ಪಗಳನ್ನ ಹಾಕಿ ಅಡುಗೆಯನ್ನ ಮಾಡಿ. ಈ ನನ್ನ ಮಗುವಿನ ಎಕ್ಸಾಮ್ ಬಹಳಷ್ಟು ಚೆನ್ನಾಗಾಗುತ್ತೆ ಅಂತ ಅಡುಗೆಯನ್ನ ಮಾಡಿ. ಯಾಕಂದ್ರೆ ಯಾವ ಮನಸ್ಸಿನ ಸ್ಥಿತಿಯಿಂದ ನಾವು ಅಡುಗೆ ಮಾಡ್ತೀವಿ, ಆ ಒಂದು ಮನಸ್ಸಿನ ಸ್ಥಿತಿ ಅದ್ರ ಮೇಲೆ ಏನಾಗುತ್ತೆ, ಪರಿಣಾಮ ಬೀರುತ್ತೆ. ಏನಾದ್ರೂ ನಿಮಗೆ ಒಂದ್ ವೇಳೆ ಚೆಕ್ ಮಾಡ್ಕೊಳ್ಳಿ, ವಿಚಿತ್ರವಾದಂತಹ ವಿಚಾರಗಳು ಬರ್ತಾ ಇದ್ರೆ ಅದನ್ನ ನಾನು ಯಾರ ಕೈಯಲ್ಲಿ ಅಡ್ಗೆ ಊಟ ಮಾಡಿದ್ದೇನೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಅವರನ್ನ ಹೋಗಿ ಕೇಳಿ, ನಿಮ್ಗೆ ಏನಾದ್ರೂ ನಿಮ್ಮ ಒಂದು ಜೀವನದಲ್ಲಿ ಸಮಸ್ಯೆ ಇದೆನಾ ಅಂತ ಕೇಳಿ. ಅಥವಾ ಯಾರಾದ್ರೂ ನಿಮಗೆ ಅಡ್ಗೆ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಪರಮಾತ್ಮ ನೆನಪು ಮಾಡಿ ಹೆಂಗ್ ಅಡಿಗೆ ಮಾಡ್ಬೇಕು ಅನ್ನೋದನ್ನ ಏನ್ ಮಾಡಿ ಕಲಿಸ್ಕೊಡಿ. ಯಾಕಂದ್ರೆ ಅನ್ನದ ಮುಖಾಂತರ ಇನ್ನೊಬ್ಬರ ಮೂಡನ್ನ ಚೇಂಜ್ ಮಾಡ್ಬೋದು. ನಾವು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಇದಕ್ಕೆ ಬಹಳಷ್ಟು ಒತ್ತನ್ನು ಕೊಡ್ತೀವಿ. ಯಾಕಂದ್ರೆ ಅನ್ನದಂತೆ ನಮ್ಮ ಮನಸ್ಸು ರೆಡಿ ಆಗುತ್ತೆ. ಅದಕ್ಕೆ ಯಾರು ಬೇಡವಾದಂತಹ ಮನಸ್ಥಿತಿಯಿಂದ ಅಡಿಗೆ ಮಾಡ್ತಾರೆ ಅದನ್ನ ನಿಮ್ ಮಗು ಕೂಡ ಊಟ ಮಾಡ್ತಂದ್ರೆ ಅದಕ್ಕೂ ಕೂಡ ಓದ್ಲಿಕ್ಕೆ ಏನಾಗುದಿಲ್ಲ, ಮನಸ್ಸಾಗೋದಿಲ್ಲ. ನೀವು ಯಾವ ಮನಸ್ಥಿತಿಯಿಂದ ಅಡುಗೆ ಮಾಡ್ತೀರಾ ಆ ವೈಬ್ರೇಷನ್ ಏನಾಗುತ್ತೆ ನಿಮ್ಮ ಇಡೀ ಫ್ಯಾಮಿಲಿಗೆಲ್ಲ ಹೋಗುತ್ತೆ. ಈಗೆಲ್ಲ ಏನಾಗ್ಬಿಟ್ಟಿದ್ದಾರೆ, ಫಾಸ್ಟ್ ಫುಡ್ ತಿಂತಿದ್ದಾರೆ. ಅಂದ್ರೆ ಊಟದ ವೈಬ್ರೇಷನ್ ಏನಾಗಿದೆ, ಜಲ್ದಿ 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 ಕೆಲ್ಸ ಆಗ್ಬೇಕು ಅಂತ. ಮೊದ್ಲು ನಾವು ಬಹಳಷ್ಟು ಆರಾಮಾಗಿದ್ವಿ, ರಿಲ್ಯಾಕ್ಸ್ ಆಗಿದ್ವಿ, ಆಗ್ಲೂ ಕೂಡ ಕೆಲಸಗಳು ಜಾಸ್ತಿ ಇದ್ವಿ. ಈಗ ಏನ್ ಮಾಡ್ತೀವಿ, ಏನೂ ಕೂಡ ಕೆಲಸ ಇಲ್ಲ ಅಂದ್ರೂ ಕೂಡ ಜಲ್ದಿ ಮಾಡು ಜಲ್ದಿ ಮಾಡು. ಯಾಕಂದ್ರೆ ನಾವು ಫಾಸ್ಟ್ ಫುಡ್ ಅನ್ನ ಜಾಸ್ತಿ ಏನ್ ಮಾಡ್ತಾ ಇದೀವಿ, ಊಟವನ್ನ ಮಾಡ್ತಾ ಇದೀವಿ. ಈಗ ಇನ್ನೊಂದ್ ಪ್ರಶ್ನೆ ಅಂದ್ರೆ, ಯಾಕೆ ನಾವು ನಾನ್ ವೆಜ್ ಅನ್ನ ಊಟವನ್ನ ಮಾಡಬಾರ್ದು, ಯಾಕೆ ನಾವು ಮಾಂಸವನ್ನ ತಿನ್ಬಾರ್ದು? ಕೆಲವೊಬ್ರು ಏನಂತಾರಂದ್ರೆ, ನಾವ್ ಕೆಲವೊಬ್ರನ್ನ ಈಗ ನೋಡಿದೇವಿ, ಯಾರು ವೆಜಿಟೇರಿಯನ್ ಇದ್ದಾರೆ ಅವರು ಕೂಡ ಬಹಳಷ್ಟು ಶಿಟ್ ಮಾಡ್ತಾರೆ, ಯಾರು ನಾನ್ ವೆಜಿಟೇರಿಯನ್ ಇದ್ದಾರೆ ಅವರು ಕೂಡ ಶಾಂತವಾಗಿರೋದನ್ನ ನಾವು ನೋಡಿದೀವಿ ಅಂತ ಕೆಲವೊಬ್ರು ಹೇಳ್ತಾರೆ. ಆದ್ರೆ ಬರೀ ಸಿಟ್ಟೆ ಅಷ್ಟು ನೋಡ್ಬಾರ್ದಲ್ಲ. ಕೆಲವೊಬ್ಬರಿಗೆ ಹೆದರಿಕೆ ಇರ್ಬೋದು, ಇನ್ಸೆಕ್ಯೂರ್ ಫೀಲ್ ಇರ್ಬೋದು, ಜೀವನದ ಪರಿಸ್ಥಿತಿಯ ಬದಲು ಹೆದರಿಕೆ ಬರುತ್ತೆ, ಅಥವಾ ಸಂಬಂಧಗಳನ್ನ ಕಳ್ಕೋತೀನಿ ಅನ್ನುವ ಹೆದರಿಕೆ ಇರುತ್ತೆ. ಎಮೋಷನ್ಸ್ ಬಹಳಷ್ಟಿದಾವೆ, ಬರೀ ಸಿಟ್ಟಂದ್ರೆ ಒಂದೇ ಅಲ್ಲ. ಯಾವಾಗ ನಾವು ಈ ವಸ್ತುಗಳನ್ನ ಜನರಲ್ ಆಗಿ ನೋಡ್ಲಿಕ್ಕೆ ಹೋಗ್ಬಾರ್ದು, ನಾವ್ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನಮ್ ಜೀವನದಲ್ಲಿ. ಹಾಗಿದ್ರೆ ವೆಜ್ ತಿನ್ನೋರ್ ಮನಸ್ಸು, ನಾನ್ ವೆಜ್ ತಿನ್ನೋರ್ ಮನಸ್ಸು ಯಾರ್ ಚೆಕ್ ಮಾಡ್ಕೋಬೇಕು? ನಮ್ ಮನಸ್ಸನ್ನ ನಾವೇ ಚೆಕ್ ಮಾಡ್ಕೋಬೇಕು. ನೀವು ವೆಜ್ ಊಟ ಮಾಡ್ತಾ ಇದ್ರೆ ಅಥವಾ ಯಾರ್ ನಿಮಗೆ ಆ ಆತ್ಮ ಅಡುಗೆ ಮಾಡುತ್ತೆ ಅವರು ಜಾಸ್ತಿ ಸಿಟ್ಟಿನಲ್ಲಿದ್ರೆ, ಜಾಸ್ತಿ ನೋವಿನಲ್ಲಿದ್ರೆ, ದುಃಖದಲ್ಲಿದ್ರೆ, ಅವ್ರ ಕೈಯಲ್ಲಿ ಮಾಡಿರುವಂತಹ ಅಡುಗೆನ ನೀವು ಊಟ ಮಾಡಕತ್ರೆ ಸ್ವಲ್ಪ ದಿನ ಆದ ತಕ್ಷಣ ಅವರಲ್ಲಿರುವಂತಹ ಸಿಂಪ್ಟಮ್ಸ್ ಏನಾಗುತ್ತೆ ನಿಮ್ಮಲ್ಲಿ ಕಾಣಿಸ್ಲಿಕ್ಕೆ ಶುರು ಆಗುತ್ತೆ. ಯಾಕೆ ನಾನ್ ವೆಜ್ ಅನ್ನ ತಿನ್ಬಾರ್ದಂದ್ರೆ, ಈಗ ಒಂದು ಸ್ಲಾಟರ್ ಹೌಸ್ ಅಲ್ಲಿ ಆ ಪ್ರಾಣಿಯನ್ನ ಇಟ್ಟಿರ್ತಾರೆ. 15ರಿಂದ 20 ದಿನಗಳವರೆಗೆ ಆ ಪ್ರಾಣಿಯನ್ನ ಏನ್ ಮಾಡಿ ಇಟ್ಟಿರ್ತಾರೆ, ಬಂದಿ ಮಾಡಿ ಇಟ್ಟಿರ್ತಾರೆ. ಹಂಗಿದ್ರೆ ಆ ಜಾಗದ ವಾತಾವರಣ ಹೆಂಗಿರುತ್ತೆ? ಬಹಳಷ್ಟು ದುಃಖ, ಹೆದರಿಕೆಯಲ್ಲಿರುತ್ತೆ. ಆ ಜಾಗದಲ್ಲಿ ಪ್ರತಿದಿನ ಏನಾಗುತ್ತೆ, ಹಿಂಸೆ ಆಗ್ತಾ ಇರುತ್ತೆ, ಎಷ್ಟೋ ಪ್ರಾಣಿಗಳ ಮೃತ್ಯು ಆಗ್ತಾ ಇರುತ್ತೆ. ಆ ಪ್ರಾಣಿಗೆ ಗೊತ್ತಿದೆ ನನ್ ಜೊತೆ ಏನಾಗುತ್ತೆ ಮುಂದೆ ಅಂತ. ಹಂಗಿದ್ರೆ ಆ ಮನಸ್ಸಿನ ಸ್ಥಿತಿ, ಆ ಪ್ರಾಣಿಯ ಮನಸ್ಸಿನ ಸ್ಥಿತಿ ಹೆಂಗಿರುತ್ತೆ ಹೇಳಿ? ಅದನ್ನ ಟ್ರ್ಯಾಪ್ ಮಾಡಿ ಇಟ್ಟಿರ್ತಾರೆ ಅಲ್ಲಿ. ನಮಗೆಲ್ಲಾ ಗೊತ್ತು, ಎನಿಮಲ್ಸ್ ಕೂಡ ಏನ್ ಮಾಡ್ಕೋತವೆ, ಫೀಲ್ ಮಾಡ್ಕೋತವೆ, ಅವಕ್ಕೂ ಕೂಡ ಎಮೋಷನ್ ಇದೆ ಅಂತ.
ಹಂಗಿದ್ರೆ ಅವು ಎಂತ ಸ್ಥಿತಿಯಲ್ಲಿ ಅಲ್ಲಿ ಬದುಕ್ತಾ ಇರ್ತವೆ? ಫಿಯರ್, ಹೆದರಿಕೆ ಸ್ಥಿತಿಯಲ್ಲಿ, ಹೆಲ್ಪ್ಲೆಸ್ ಸ್ಥಿತಿಯಲ್ಲಿ, ನನ್ನನ್ನು ಬಂಧಿಸಲ್ಪಟ್ಟಿದೆ, ನನ್ನನ್ನು ಬದುಕಿಸ್ಕೊಳ್ಳೋಕೆ ನನ್ನಿಂದ ಆಗ್ತಾ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ, ದ್ವೇಷದ ಸ್ಥಿತಿಯಲ್ಲಿ ಆ ಒಂದು ಸ್ಲಾಟರ್ ಹೌಸ್ ಅಲ್ಲಿ ಆ ಪ್ರಾಣಿಗಳು ಇರ್ತವೆ. ಹಂಗಿದ್ರೆ ಎಷ್ಟೋ ದಿನ ಆದ್ಮೇಲೆ ಅದಕ್ಕೆ ಏನ್ ಮಾಡ್ತೇವೆ, ಅದನ್ನ voilence, ಅದನ್ನ ಹಿಂಸೆ ಮಾಡ್ಲಾಗುತ್ತೆ. ಅದಾದ್ಮೇಲೆ ಅದ್ರದ್ದು ಏನಾಗುತ್ತೆ, ಡೆತ್ ಆಗುತ್ತೆ. ಹಾಗಿದ್ರೆ fear, anger, hurt, helpless, hatred, violence ಮತ್ತೆ ಡೆತ್, ಇದೆಲ್ಲವೂ ಕೂಡ ಆ ಪ್ರಾಣಿ ಇದೇನಾಗಿದೆ, ವೈಬ್ರೇಷನ್ ಆಗಿದೆ. ಇಷ್ಟೆಲ್ಲ ಆದ್ಮೇಲೆ ಅದೇನಾಗುತ್ತೆ, ನಮ್ ಪ್ಲೇಟ್ ಅಲ್ಲಿ ಬರುತ್ತೆ. ಅದಕ್ ನಾವೇನ್ ಹೇಳ್ತೀವಿ, ಹೆಲ್ತ್ ಅಂತ ಹೇಳ್ತೀವಿ. ಅಂತದ ಅದು ನಮಗೆ ಪ್ರೋಟೀನ್ ಕೊಡ್ಬೋದು, ಆದ್ರೆ ನಮ್ಮ ಮನಸ್ಸಿಗೆ ಏನ್ ಮಾಡೋದಿಲ್ಲ, ಹೆಲ್ದಿ ಆಗಿರುವಂತಹ ಊಟವನ್ನ ಅದು ಕೊಡೋದಿಲ್ಲ. ಯಾಕಂದ್ರೆ ನಾವು ಟೇಸ್ಟ್ಗಾಗಿ ಮಾಡಿದಂತ ಊಟವನ್ನ ಮಾಡ್ತೀವಿ. ಟೇಸ್ಟ್ಗಾಗಿ ಮಾಡಿದೋದು ನಮಗೆ ಏನ್ ಮಾಡೋದಿಲ್ಲ, ಹೆಲ್ತ್ ಅನ್ನ ಕೊಡೋದಿಲ್ಲ. ಬೇಕಾದ್ರೆ ನೋಡಿ, ನಮ್ಮ ಮನೆಯಲ್ಲಿ ಯಾರಾದ್ರೂ ಕೂಡ ಮೃತ್ಯು ಆದ್ರೆ ನಾವೇನ್ ಮಾಡ್ತೀವಿ, ಒಂದ್ ದಿನಕ್ಕಿಂತ ಜಾಸ್ತಿ ಅವ್ರ ಶರೀರವನ್ನ ಮನೆಯಲ್ಲಿ ಇಡುವುದಿಲ್ಲ. ಅವ್ರು ನಮ್ಮ ಮನೆಯ ಸದಸ್ಯರು ಕೂಡ, ಅವ್ರು ಕೂಡ ಅಂತಿಮ ಸಂಸ್ಕಾರ ಮಾಡಿ ಬರ್ಬೇಕಂತ ಅಂತಿಮ ಸಂಸ್ಕಾರ ಮಾಡಿ ಬಂದು ಅವತ್ತು ಅವ್ರ ಮನೆಯಲ್ಲಿ ಅಡ್ಗೆ ಮಾಡೋದಿಲ್ಲ. ಬಂದು ಸ್ನಾನ ಮಾಡಿ ಮನೆಯೆಲ್ಲ ಸ್ವಚ್ಛ ಮಾಡಿ ಆದ್ಮೇಲೆ ಅಡ್ಗೆಯನ್ನ ಮಾಡ್ತೀವಿ. ಹಂಗಿದ್ರೆ ಇವತ್ ಚೆಕ್ ಮಾಡ್ಕೊಳ್ಳೋಣ, ನಮ್ಮ ಮನೆಯಲ್ಲಿ ಫ್ರಿಜ್ ಅಲ್ಲಿ ಎಷ್ಟೋ ದಿನಗಳವರೆಗೆ ನಾವು ಏನನ್ನ ಇಟ್ಕೊಂಡು ಊಟ ಮಾಡ್ತಿದೀವಿ, ಅದಕ್ಕೆ ನಾವು ಹೆಲ್ತ್ ಅಂತ ಹೇಳ್ತೀವಿ. ನೀವು ಬರೇ 3 ತಿಂಗಳು ನೀವು ಪ್ರಯೋಗ ಮಾಡಿ ನೋಡಿ, ಸಾತ್ವಿಕ ಮನಸ್ಥಿತಿಯಿಂದ ಮಾಡಿದ ಅಡುಗೆಯನ್ನ ಊಟ ಮಾಡಿ ನೋಡಿ, ಅವಾಗ ನಿಮಗೆ ಎಷ್ಟೊಂದು ಲೈಟ್ ಆಗಿರುವಂತ ಫೀಲ್ ಆಗುತ್ತೆ. ಯಾಕಂದ್ರೆ ಅಡುಗೆ ಮಾಡುವಾಗ ಮನಸ್ಸಿನ ಸ್ಥಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ನಾವು ಭೋಜನ ಮಾಡ್ತಾ ಇದ್ದೀವಿ, ಇಡೀ ಪರಿವಾರಕ್ಕಾಗಿ ಪ್ರಸಾದ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಂಡು ಅದನ್ನೇನ್ ಮಾಡಿ ಊಟವನ್ನ ಮಾಡಿ. ಸಾತ್ವಿಕ ಅಂದ್ರೆ ಬರೀ ವೆಜಿಟೇರಿಯನ್ ಅಲ್ಲ, ಸಾತ್ವಿಕ ಅನ್ನ ಅಂದ್ರೆ ಹೈ ಎನರ್ಜಿ ಫುಡ್. ಯಾವುದು ಬಹಳಷ್ಟು ಹೈ ಎನರ್ಜಿ ಮನಸ್ಸಿನ ಸ್ಥಿತಿಯಲ್ಲಿ ಮಾಡಿರ್ತಾರೆ, ಅದು ನಮಗೆ ಏನನ್ಸುತ್ತೆ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕಾಗಿ ನಮಗೆಲ್ಲ ಪ್ರಸಾದ ಏನ್ ಅನ್ಸುತ್ತೆ, ಬಹಳಷ್ಟು ಚೆನ್ನಾಗಿ ಅನ್ಸುತ್ತೆ, ಅಮೃತ ಚೆನ್ನಾಗ್ ಅನ್ಸುತ್ತೆ. ಯಾಕಂದ್ರೆ ಪ್ರಸಾದ ಪರಮಾತ್ಮನ ಮನೆಯಲ್ಲಿ ನೆನಪಿನಲ್ಲಿ, ಪರಮಾತ್ಮ ನೆನಪಿನಲ್ಲಿ ಸೇವಾ ಭಾವನೆಯಲ್ಲಿ ರೆಡಿಯಾಗಿರುತ್ತೆ. ಅದು ನಮಗೆ ಏನ್ ಅನ್ಸುತ್ತೆ, ಬಹಳಷ್ಟು ಚೆನ್ನಾಗಿ ಅನ್ಸುತ್ತೆ. ಇನ್ನೊಂದು ಸಂಸ್ಕಾರ ನಾವೆಲ್ಲರೂ ಪಕ್ಕಾ ಮಾಡ್ಕೋಬೇಕು ಏನಂದ್ರೆ, ಆದಷ್ಟು ಮನೆಯ ಊಟವನ್ನ ಮಾಡೋದು. ಈಗಿನ ಕಾಲದಲ್ಲಿ ನಾವು ಬಹಳಷ್ಟು ಏನ್ ಮಾಡ್ತಾ ಇದೀವಿ, ಹೊರಗಡೆ ಊಟ ಮಾಡ್ತಾ ಇದೀವಿ. ಯಾಕಂದ್ರೆ ಹಣ ನಮ್ಮ ಹತ್ರ ಜಾಸ್ತಿ ಬಂದಿದೆ, ಅದಕ್ಕೆ ಹೊರಗಡೆ ಊಟ ಮಾಡ್ತೀವಿ. ಎಷ್ಟಾಗುತ್ತೆ ಅಷ್ಟು ಏನ್ ಮಾಡಿ ಮನೆಯಲ್ಲಿ ಪ್ರಿಪೇರ್ ಮಾಡಿರುವಂತ ಊಟವನ್ನ ಮಾಡಿ. omshanti.